Hi hello everyone, welcome YouTube channel Chaitra vlog in Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹೊಸದಾಗಿ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋ ನೋಡಿ, ಹಾಗೆ ಲೈಕ್ ಕೊಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ಮಗ ಇವತ್ತು ಒಂದು ಹೊಸ ಪ್ರಯತ್ನ ಮಾಡಿದ್ದಾನೆ. ಏನಪ್ಪ ಅಂತಂದರೆ ಪೇಪರ್ನಲ್ಲಿ ರಾಕೆಟ್ ಮಾಡೋದನ್ನ ಕಲ್ತಿದ್ದಾನೆ. ಸೊ ತುಂಬ ದಿನದಿಂದ ಅವನು ತುಂಬಾ ಪ್ರಾಕ್ಟೀಸ್ ಮಾಡ್ತಿದ್ದ. ಪ್ರಾಕ್ಟೀಸ್ ಮಾಡಿ ಮಾಡಿ, ಪ್ರಾಕ್ಟೀಸ್ is make perfect ಅನ್ನೋ ಥರ ತುಂಬ ಪ್ರಾಕ್ಟೀಸ್ ಮಾಡಿ ಕಲ್ತ್ಕೊಂಡು ಮಾಡಿದ್ದಾನೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಇದು ಮಾಡೋದಕ್ಕೂ ಮುಂಚೆ ತುಂಬ ಸಲ ಮಾಡಿ ಏನಿಲ್ಲ ಅಂದರೂ ಒಂದು ಬುಕ್ಕು ವೇಸ್ಟ್ ಮಾಡಿದ್ದ. ಅಷ್ಟು ಪ್ರಾಕ್ಟೀಸ್ ಮಾಡಿ ಮಾಡಿದ್ದಾನೆ. ಮಕ್ಕಳಿಗೆ ಇದರಲ್ಲೆಲ್ಲ ತುಂಬ ಕ್ಯೂರಿಯಾಸಿಟಿ ಇರುತ್ತೆ. ಸೊ ಹಂಗಾಗಿ ಅವನಂತೂ ಇದ್ರ ಬಗ್ಗೆ ಹುಚ್ಚಿಡ್ಸ್ಕೊಂಡಿದ್ದ ಅಂತಲೇ ಹೇಳ್ಬೋದು. ತುಂಬ ಮಾಡ್ತಿರ್ತಾನೆ, ಬಟ್ ನಾನು ಎಲ್ಲದನ್ನು ವೀಡಿಯೋ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಒಂದೇ ಒಂದು ವೀಡಿಯೋನ ಮಾಡಿದ್ದೀನಿ. ಅಂದರೆ ತುಂಬ ಅಂದರೆ ದಿನಕ್ಕೆ ಸ್ಕೂಲಿಂದ ಬಂದ ಅಂದರೆ ಒಂದು ಐದಾರು ಸರಿನಾದರೂ ಇದನ್ನು ಮಾಡ್ತಿರ್ತಾನೆ. ನೋಡಿ, ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಿದ್ದಾನೆ ನೋಡಿ, ನೋಡ್ಕೊಳ್ಳಿ. ಅಂದರೆ ಅದು ತುಂಬ ಪ್ರಾಕ್ಟೀಸ್ ಮಾಡಿದ್ರೆ ಬಂದ್ಬಿಡುತ್ತೆ, ಬಟ್ ಒಂದು ಸಲ ಎರಡು ಸಲ ನೋಡಿದ್ರೆ ಬರೋದಿಲ್ಲ. ನೋಡಿ, ಅವನು ಇದನ್ನು ಕಲಿಯೋದಕ್ಕೆ ತುಂಬ ಕಷ್ಟಪಟ್ಟಿದ್ದ, ಬಟ್ ಪರ್ಫೆಕ್ಟಾಗಿ ಬಂತು, ಫೈನಲಿ ಪರ್ಫೆಕ್ಟಾಗಿ ಬಂದಿದೆ. ಇದು ತುಂಬ ಸಲ ಬಿಟ್ಟಿದ್ದ. ಇವತ್ತು ಒಂದು ಅಮ್ಮ ನೋಡು ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಮಾಡಿದ್ದ, ಬಿಟ್ಟಿದ್ದಾನೆ. ಸೊ ಯಾರಿಗೆಲ್ಲ ಅವ್ನ ವಿಡಿಯೋ ಇಷ್ಟ ಆಗುತ್ತೆ ಪ್ಲೀಸ್ ಲೈಕ್ ಕೊಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದನ್ನೆಲ್ಲ ರೆಡಿ ಮಾಡಿಬಿಟ್ಟು ಟೆರೇಸ್ ಮೇಲೆ ಹೋಗ್ಬಿಟ್ಟು ಅದನ್ನು ಆರಿಸಿದ್ದಾನೆ ನೋಡಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಬಟ್ಟು ಸಣ್ಣ ಪೇಪರಲ್ಲಿ ಮಾಡಿದ್ದ, ಸೊ ಹಂಗಾಗಿ ಅದು ಅಷ್ಟು ಕಾಣಲ್ಲ. ನೋಡಿ, ಅಲ್ಲಿ ಸಣ್ಣದಾಗಿ ವೈಟ್ ಪೇಪರ್ ಹೋಗ್ತಿದೆಯಲ್ಲ, ಅದೇನೆ ತುಂಬ ಅಂದರೆ ತುಂಬ ಚೆನ್ನಾಗೋಯ್ತು. ನನಗಂತೂ ತುಂಬ ಖುಷಿ ಆಯಿತು. ಅವನಂತೂ ಕುಣಿದಾಡ್ತಿದ್ದ ನೋಡಿ. ಫೈನಲಿ ಎಷ್ಟು ನೀಟಾಗಿ ಹೋಗಿ ಫುಲ್ಲು ಮೇಲಿಂದ ಅಷ್ಟು ಕೆಳಗಡೆ ಹೋಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಪ್ಲೀಸ್ ಲೈಕ್ ಕೊಟ್ಟು ಕಮೆಂಟ್ ಮಾಡಿ.